ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನರದೃಷ್ಟಿಗೆ ಕಲ್ಲಾದರೂ ಕರಗಿ ಹೋಗುತ್ತೆ ಅಂತಾರೆ. ಈ ದಿನಗಳಲ್ಲಿ ಪ್ರತಿಯೊಬ್ಬರ ಸಮಸ್ಯೆ ನರದೃಷ್ಟಿ. ನರದೃಷ್ಟಿಯಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಹಾಗೆ ಈ ವಿಡಿಯೋದಲ್ಲಿ ನರದೃಷ್ಟಿ ಪರಿಹಾರವನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಎರಡು ಗೋಧಿ ಹಿಟ್ಟಿನ ದೀಪಗಳನ್ನು ರೆಡಿ ಮಾಡ್ಕೋಬೇಕು. ಎರಡು ದೀಪಗಳು ರೆಡಿ ಮಾಡ್ಕೊಳ್ಳೋಕ್ಕೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟು ಒಂದು ಬೌಲ್ಗೆ ಹಾಕೋಬೇಕು. ಗೋಧಿ ಹಿಟ್ಟಿನಿಂದಾದರೂ ಮಾಡ್ಕೋಬಹುದು, ಹಾಗೆ ಅಕ್ಕಿ ಹಿಟ್ಟಿನಿಂದಾದರೂ ಮಾಡ್ಕೋಬಹುದು. ಮನೆಯ ಮೇಲೆ ಅಥವಾ ಮನೆಯಲ್ಲಿ ಇರುವವರ ಮೇಲೆ ನರದೃಷ್ಟಿ ಬಿದ್ದರೆ ಮನೆಯಲ್ಲಿ ಯಾವಾಗಲೂ ಜಗಳಗಳು, ಹಾಗೆ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ಯಾವ ಕೆಲಸ ಮಾಡಿದರೂ ಕಂಪ್ಲೀಟ್ ಆಗಲ್ಲ. ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರುವುದೇ ಇಲ್ಲ, ಬರೀ ಜಗಳ ಆಗ್ತಾ ಇರುತ್ತೆ. ಅಂತಹ ಸಮಯದಲ್ಲಿ ಈ ಪರಿಹಾರಗಳು ಮಾಡ್ಕೋಬೇಕು. ಈ ಪರಿಹಾರಗಳನ್ನು ಗುರುವಾರ, ಭಾನುವಾರ, ಅಮಾವಾಸ್ಯೆ ದಿನಗಳಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು. ಇಲ್ಲಿ ಗೋಧಿ ಹಿಟ್ಟಿನಿಂದ ಅಥವಾ ಅಕ್ಕಿ ಹಿಟ್ಟಿನಿಂದ ದೀಪಗಳನ್ನು ರೆಡಿ ಮಾಡ್ಕೋತೀವಿ. ದೀಪಗಳು ಒಡೆಯಬಾರದು, ಬಿರುಕು ಬಿಡಬಾರದು ಅಂತ ಹಾಲಿನಿಂದ ಕಲಿಸ್ತೀವಿ ಅಥವಾ ಬಿಸಿ ನೀರಿನಿಂದನಾದರೂ ಕಲಸಬಹುದು. ಅಮಾವಾಸ್ಯೆ ಯಾವ ದಿನ ಬಂದರೂ ಸರಿ, ಆ ದಿನ ಈ ಪರಿಹಾರಗಳನ್ನು ಮಾಡಬಹುದು. ನರದೃಷ್ಟಿ, ನೆಗೆಟಿವ್ ಎನರ್ಜಿ ಮಂತ್ರಗಳಿಂದ ಪರಿಹಾರ ಮಾಡೋಕ್ಕೆ ಆಗಲ್ಲ ಅಂದರೆ ಈ ರೀತಿ ತಂತ್ರಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಈ ಥರ ಪರಿಹಾರಗಳು ಮಾಡ್ತಾಯಿದ್ರೆ ಮನೆಯಲ್ಲಿ ಶಾಂತಿ ಇರುತ್ತೆ. ಒಂದು ಸ್ಪೂನ್ ಆಗುವಷ್ಟು ತುಪ್ಪನೂ ಹಾಕ್ಕೋಬೇಕು. ತುಪ್ಪ ಅಥವಾ ದೀಪದ ಎಣ್ಣೆನೂ ಹಾಕೋಬಹುದು. ಒಂದು ಸ್ಪೂನ್ ತುಪ್ಪನೂ ಹಾಕಿ, ತುಪ್ಪ ಹಾಕೋದ್ರಿಂದ ಹಿಟ್ಟು ಸಾಫ್ಟ್ ಆಗುತ್ತೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿಗೆ ಕಾರಣ ಮನೆ ಸ್ವಚ್ಛವಾಗಿ ಇರುವುದಿಲ್ಲ. ಅದಕ್ಕೋಸ್ಕರ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಮನೆ ಕ್ಲೀನಾಗಿ ಇದ್ದರೆ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಈ ಥರ ಪ್ರಾಬ್ಲಮ್ ಹೆಂಗಸರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನಾವು ನೈಟ್ ಪಾತ್ರೆ ತೊಳೆದು ಸ್ಟವ್ ಒರೆಸಿ ಅಡುಗೆ ಮನೆ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಹೋದಾಗ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಯಾವಾಗ ನಾವು ರಾತ್ರಿ ಊಟ ಮಾಡಿರೋ ಪಾತ್ರೆ, ಅಡುಗೆ ಮಾಡಿರೋ ಪಾತ್ರೆಗಳು ಎಲ್ಲೇದಲ್ಲೇ ಬಿಟ್ಟು ಮಲ್ಕೋತೀವೋ, ನೆಕ್ಸ್ಟ್ ಡೇ ನಾವು ಎದ್ದು ಅಡುಗೆ ಮನೆಗೆ ಹೋದಾಗ ಒಂದು ನೆಗೆಟಿವ್ ಎನರ್ಜಿಯಿಂದ ದಿನ ಶುರು ಮಾಡ್ತೀವಿ. ಅದಕ್ಕೆ ರಾತ್ರಿ ಊಟ ಆದ ಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿ ಮಲಗಬೇಕು. ನೆಗೆಟಿವ್ ಎನರ್ಜಿಯಿಂದ ದಿನ ಶುರುವಾದರೆ ಆ ದಿನ ಎಲ್ಲ ಚೆನ್ನಾಗಿರಲ್ಲ. ಹಾಗೆ ಹಾಳಾಗಿರೋ ತರಕಾರಿ, ಹಾಗೆ ಬೇರೆ ಏನಾದರೂ ಕೆಟ್ಟ ವಾಸನೆ ಬಂದರೂ ಕ್ಲೀನ್ ಮಾಡದೇ ಇರುವುದು, ಇಂತಹ ಕೆಲಸಗಳು ಮಾಡಬಾರದು. ಅವಾಗಿಂದವಾಗ ಕ್ಲೀನ್ ಮಾಡ್ತಾ ಇರಬೇಕು. ಒಗೆದ ಬಟ್ಟೆಗಳು ಮಂಚದ ಮೇಲೆ ಅಥವಾ ಚೇರ್ಗಳ ಮೇಲೆ ಹಾಕಿ ಎರಡು ಮೂರು ದಿನ ಆದರೂ ಹಾಗೆ ಬಿಟ್ಟಿರುತ್ತಾರೆ. ಅವು ಮಡಿಸಿ ನೀಟಾಗಿ ಬೀರುವಾಗೆ ಇಡಬೇಕು. ನಾಳೆ ಮಾಡೋಣ ಅಂತ ಹಾಗೆ ಬಿಡ್ತಾರೆ. ಹಾಗೆ ಮಾಡೋದ್ರಿಂದ ನೆಗೆಟಿವ್ ನೆಗೆಟಿವ್ ಎನರ್ಜಿಯಿಂದ ದಿನ ಶುರುವಾದರೆ ಆ ದಿನ ಎಲ್ಲ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಹಾಳಾಗಿರುವಂತಹ ತರಕಾರಿ, ಬೇರೆ ಏನಾದರೂ ಕೆಟ್ಟು ವಾಸನೆ ಬರುವಂತಹ ವಸ್ತುಗಳು ಕ್ಲೀನ್ ಮಾಡದೇ ಇರುವುದು, ಇಂತಹ ಕೆಲಸಗಳು ಮಾಡಬಾರದು. ಆವಾಗಿಂದವಾಗ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇರಬೇಕು. ಒಗೆದ ಬಟ್ಟೆಗಳನ್ನು ಮಂಚದ ಮೇಲೆ ಅಥವಾ ಚೇರ್ಸ್ಗಳ ಮೇಲೆ ಹಾಕಿ ಎರಡು ಮೂರು ದಿನ ಆದರೂ ಹಾಗೆ ಬಿಟ್ಟಿರುತ್ತಾರೆ. ಅವು ಮಡಚಿ ಬೀರುವಾಗೆ ಇಡೋಕೆ ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಅಂತ ಹಾಗೆ ಬಿಡ್ತಾರೆ. ಹೀಗೆ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಬರುತ್ತೆ. ಹಾಗೆ ಹೊರಗಡೆ ಹೋದವರು ಕಾಲು ತೊಳೆಯದೆ ಮನೆಯಲ್ಲಿ ಓಡಾಡೋದು, ಊಟ ಮಾಡುವುದು, ಸೋಫಾ ಬೆಡ್ ಮೇಲೆ ಕುಳಿತುಕೊಳ್ಳುವುದು, ಇಂತಹ ಕೆಲಸಗಳನ್ನು ಮಾಡಬಾರದು. ಮನೆಗೆ ಬಂದ ತಕ್ಷಣ ಕೈ ಕಾಲು ತೊಳೆದು ಮನೆ ಒಳಗಡೆ ಬರಬೇಕು. ಇಂತಹ ಸಣ್ಣ ಸಣ್ಣ ಕೆಲಸಗಳು ಮಾಡುವುದರಿಂದ ಮನೆಯಲ್ಲಿ ಪ್ರಶಾಂತವಾಗಿ ಇರುತ್ತೆ. ಹಾಗೆ ಹಿಟ್ಟಿನ ದೀಪಗಳನ್ನು ರೆಡಿ ಮಾಡ್ಕೋಬೇಕು. ಈ ಎರಡು ದೀಪಗಳನ್ನು ಎರಡು ವೀಳ್ಯದೆಲೆ ಮೇಲೆ ಇಟ್ಟುಕೊಳ್ಳಬೇಕು. ಎರಡು ದೀಪಗಳನ್ನು ಗಂಧ ಕುಂಕುಮದಿಂದ ಅಲಂಕರಿಸಿ ಮೂರು ಬತ್ತಿಗಳು ಹಾಕಬೇಕು. ಎರಡು ಬತ್ತಿನ ಒಂದು ಬತ್ತಿ ಮಾಡ್ತೀವಿ, ಹಾಗಾಗಿ ಆರು ಬತ್ತಿಗಳನ್ನು ಮೂರು ಬತ್ತಿಗಳನ್ನಾಗಿ ಮಾಡಬೇಕು. ನಾವು ಈ ದೀಪಗಳನ್ನು ಹೊಸ್ತಿಲ ಮುಂದೆ ಆ ಕಡೆ ಒಂದು ಈ ಕಡೆ ಒಂದು ಇಡಬೇಕು. ಈ ದೀಪಗಳು ನರದೃಷ್ಟಿಗೆ ಒಳ್ಳೆಯ ಪರಿಹಾರ. ಇವಾಗಿನ ಕಾಲದಲ್ಲಿ ಯಾರಾದರೂ ಉದ್ಧಾರ ಆಗ್ತಿದ್ದಾರೆ ಅಥವಾ ಒಳ್ಳೆಯ ಕೆಲಸ ಸಿಕ್ಕಿದೆ, ಬಿಸ್ನೆಸ್ ಚೆನ್ನಾಗಿ ಆಗ್ತಿದೆ ಅಂದರೆ ಅವರನ್ನು ನೋಡಿ ಖುಷಿ ಪಡೋರು ಇಲ್ಲ. ಹಾಗೆ ಹೊಟ್ಟೆ ಉರ್ಕೊಳ್ಳೋರೇ ಜಾಸ್ತಿ. ಅದು ನಮ್ಮ ಅಕ್ಕಪಕ್ಕದ ಮನೆಯವರು ಅಥವಾ ರಿಲೇಷನ್ಸ್ ಆಗಿರಬಹುದು. ಆದರೆ ನರದೃಷ್ಟಿ ಬಿದ್ದರೆ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಅದಕ್ಕೆ ನರದೃಷ್ಟಿ ಬೀಳಬಾರದು ಅಂದರೆ ತುಂಬ ಹುಷಾರಾಗಿ ಇರಬೇಕು. ಹುಷಾರಾಗಿ ಇರೋದು ಅಂದರೆ ನಮಗೆ ಏನಾದರೂ ಒಳ್ಳೆಯದು ಆದರೆ ಅದನ್ನು ಯಾರ ಹತ್ರನೂ ಶೇರ್ ಮಾಡ್ಕೋಬಾರ್ದು. ನಾವು ಚೆನ್ನಾಗಿ ಆಗ್ತಿದ್ದೀವಿ ಅಂದರೆ, ಏನಾದರೂ ತಗೋತಿದ್ದೀವಿ ಅಂದರೆ ಜನ ಓರ್ಸೋದಿಲ್ಲ. ನಾವು ಹಾಗೆ ಹೀಗೆ ಅಂತ ಹೇಳಿಕೊಳ್ಳುವುದರಿಂದ ತುಂಬಾ ಸಮಸ್ಯೆಗಳು ಪ್ರಾರಂಭವಾಗುತ್ತವೆ. ಇನ್ನು ಮಕ್ಕಳು ಒಳ್ಳೆ ಬಟ್ಟೆ ಹಾಕ್ಕೊಂಡ್ರೆ, ಚೆನ್ನಾಗಿ ಊಟ ಮಾಡಿದರೂ ಹಾಗೆ ದೃಷ್ಟಿ ಇಡ್ತಾರೆ. ನರದೃಷ್ಟಿ ಮಕ್ಕಳ ಮೇಲೆ ಬಿದ್ದರೆ ಯಾವಾಗಲೂ ಅಳೋದು, ಸರಿಯಾಗಿ ಓದದೇ ಇರುವುದು, ಊಟ ಮಾಡದೇ ಇರುವುದು ಆಗುತ್ತೆ. ಈ ರೀತಿ ಬತ್ತಿಗಳನ್ನು ಮೂರು ಬತ್ತಿಗಳನ್ನು ಹಾಕೋಬೇಕು. ಇವಾಗ ನಾಲ್ಕು ಒಣ ಮೆಣಸಿನ್ಕಾಯಿ ತಗೊಂಡು ತೊಟ್ಟು ಇರುವಂತಹ ಒಣ ಮೆಣಸಿನ್ಕಾಯಿನ ತಗೋಬೇಕು. ಈ ಮೆಣಸಿನ್ಕಾಯಿಗೆ ನರದೃಷ್ಟಿ ತೆಗೆಯೋ ಶಕ್ತಿ ಇರುತ್ತೆ. ಅದಕ್ಕೆ ಇಂತಹ ಪರಿಹಾರಗಳಲ್ಲಿ ಒಣ ಮೆಣಸಿನ್ಕಾಯಿ ಉಪಯೋಗ ಮಾಡ್ತೀವಿ. ದೀಪಗಳನ್ನು ಈ ರೀತಿ ಎರಡು ರೆಡಿ ಮಾಡಿಕೊಂಡು ದೀಪ ಹಚ್ಚಬೇಕು. ಸಂಜೆ ಏಳು ಗಂಟೆ ನಂತರ ಈ ಪರಿಹಾರವನ್ನು ಮಾಡಬೇಕು. ಮನೆಯಲ್ಲಿ ಹಚ್ಚಿ ಹೊರಗಡೆ ಇಡಬಹುದು ಅಥವಾ ನೀವು ಈ ಇದನ್ನು ಹೊಸ್ತಿಲ ಮುಂದೆ ಹಚ್ಚಬಹುದು. ಈ ಪರಿಹಾರವನ್ನು ಮಾಡಿ ಕೈಕಾಲು ತೊಳೆದು ಬಟ್ಟೆ ಚೇಂಜ್ ಮಾಡಿಕೊಂಡ್ರೆ ಒಂದು ಪಾಸಿಟಿವ್ ಆಗಿ ಅನಿಸುತ್ತೆ.
ಈ ದೀಪಗಳನ್ನು ರಾತ್ರಿಯೆಲ್ಲ ಹೊಸ್ತಿಲ ಮುಂದೆ ಬಿಟ್ಟು ಮತ್ತೆ ಬೆಳಗ್ಗೆ ಎದ್ದು ಯಾರು ತುಳಿಯದೇ ಇರುವಂತಹ ಜಾಗದಲ್ಲಿ ಹಾಕಿ. ಈ ಪರಿಹಾರವನ್ನು ಮಾಡಿದ ನಂತರ ಮನೆಯೆಲ್ಲ ಧೂಪವನ್ನು ಹಾಕಬೇಕು. ಇನ್ನಷ್ಟು ಇದೇ ರೀತಿ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks.